ನಮಸ್ತೆ ಎಲ್ರಿಗೂ, welcome to Geeta jagat savanur ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ಮತ್ತೊಂದು ಸರ್ಕಾರಿ ವಿಷಯದೊಂದಿಗೆ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತಾ ಇದ್ದೇನೆ. ಏನು ಅಂತ ಹೇಳಿದ್ರೆ, ಪಡಿತರ ಒ ಟಿ ಪಿ ಸೌಲಭ್ಯ ಬಂದ್. ಸೊ ಹಾಗಾಗಿ ಕಾಳಸಂತೆಯಲ್ಲಿ ಆಹಾರ ಪದಾರ್ಥಗಳ ಮಾರಾಟ ತಡೆಗೆ ಸರ್ಕಾರ ಸರ್ಕಾರದಿಂದ ಮಹತ್ವದ ಒಂದು ಕ್ರಮ. ಹಾಗಾದ್ರೆ ಏನಿದು ಪಡಿತರ ಒ ಟಿ ಪಿ ಸೌಲಭ್ಯ ಬಂದ್ ಅಂತೇಳಿ? ಮೊದಲೆಲ್ಲ ನಾವೇನು ಮಾಡ್ತಾ ಇದ್ವಿ, ರೇಷನ್ ತಗೋಬೇಕಾದ್ರೆ ಪಡಿತರನ್ನ ತಗೋಬೇಕಾದ್ರೆ ಏನು ಮಾಡ್ತಾ ಇದ್ವಿ ಅಂತಂದ್ರೆ, ಯಾವುದೋ ಊರಲ್ಲಿ ಇದ್ರೂ ಸಹಿತ ಅಲ್ಲಿಂದ ಕಾಲ್ ಮಾಡಿ, ಅಂದ್ರೆ ಈಗ ಯಾವ ಒಂದು ನಮ್ಮ ಆಧಾರ್ ನಂಬರನ್ನು ಫೋನ್ ನಂಬರನ್ನು ಲಿಂಕ್ ಮಾಡಿರ್ತೇವಲ್ಲ, ಸೊ ಆ ಒಂದು ನಂಬರಿಂದ ಕಾಲ್ ಮಾಡಿ ಏನು ಮಾಡ್ತಾ ಇದ್ವಿ, ಒ ಟಿ ಪಿಯನ್ನು ತೆಗೆದುಕೊಂಡು ಪಡಿತರವನ್ನು ಏನು ಮಾಡ್ತಾ ಇದ್ವಿ ಅಂದ್ರೆ ತೆಗೆದುಕೊಳ್ತಾ ಇದ್ವಿ, ಅಥವಾ ನಮ್ಮ ಸಂಬಂಧಿಕರ ಮೂಲಕ ಪಡಿತರನ್ನು ತರಿಸ್ಕೊಳ್ತಾ ಇದ್ವಿ. ಬಟ್ ಆ ಒಂದು ಸೌಲಭ್ಯ ಉಪಯೋಗ ಆಗಿತ್ತು ಎಲ್ರಿಗೂ ಸಹಿತ. ಸೊ ನಾವು ಸಹಿತ ಬೇರೆ ಬೇರೆ ಕಡೆ ಇದ್ದಾಗೆಲ್ಲ ಸೌಲಭ್ಯವನ್ನು ಉಪಯೋಗಿಸ್ಕೊಂಡಿದ್ದೀವಿ. ಬಟ್ ಇದರಿಂದ ಏನಾಗ್ತೈತಿ ಅಂತ ಹೇಳಿದ್ರೆ, ಕೆಲವೊಂದಿಷ್ಟು ಏನಪ್ಪ ಮಧ್ಯವರ್ತಿಗಳು ಇದೇ ಒಂದು ಒ ಟಿ ಪಿ ಸೌಲಭ್ಯವನ್ನು ಬಳಸ್ಕೊಂಡು ಇಲ್ಲಿ ಏನು ಮಾಡ್ತಾ ಇದಾರೆ ಅಂತಂದ್ರೆ, ಆ ಒಂದು ಪದಾರ್ಥಗಳನ್ನು ತೆಗೆದುಕೊಂಡು ಅದನ್ನ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಬ್ಲ್ಯಾಕ್ ಆಗಿ ಮಾರ್ತಕ್ಕಂಥದ್ದು. ಸೊ ಅದಕ್ಕಾಗಿ ಈ ರೀತಿ ಆಹಾರ ಧಾನ್ಯಗಳು ಈ ಒಂದು ಕಾಳಸಂತೆಯಲ್ಲಿ ಮಾರಾಟ ಮಾಡೋದು ಕಂಡು ಬಂದಿದ್ರಿಂದ ಸರ್ಕಾರ ಮತ್ತೆ ಅದಕ್ಕೇನಾಯಿತು, ಕಡಿವಾಣ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತು. ಸೊ ಅದಕ್ಕಾಗಿ ಈ ಒ ಟಿ ಪಿ ಸೌಲಭ್ಯವನ್ನು ಬಂದ್ ಮಾಡಿದರೆ ಏನಪ್ಪ ಅಂತಂದ್ರೆ, ನಾವೆಲ್ಲರೂ ಏನು ಮಾಡಬೇಕು, ಪಡಿತರ ಒಂದು ಕೇಂದ್ರಕ್ಕೆ ಹೋಗಿ ಏನು ಮಾಡಬೇಕು, ಆ ಒಂದು ಆಹಾರ ಸಾಮಗ್ರಿಗಳನ್ನು ಪಡೆದುಕೊಳ್ಬೇಕು. ಇದರಿಂದ ಏನಾಗ್ತೈತಿ ಅಂತಂದ್ರೆ ಫಲಾನುಭವಿಗೆ ಆ ಒಂದು ಪಡಿತರ ದೊರಿತೈತಿ ಅಂತಕ್ಕಂಥ ಮನೋಭಾವದಿಂದ ಸರ್ಕಾರ ಈ ಒಂದು ನಿರ್ಧಾರ ಕೈಗೊಂಡೈತಿ. ಸೊ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತೈತೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಸಾಕಷ್ಟು ಜನ ಬೇರೆ ಬೇರೆ ಊರುಗಳಲ್ಲಿ ಇರ್ತಾರೆ, ಅವ್ರು ಅಲ್ಲಿಂದಲೇ ಇಲ್ಲಿ ಬಂದು ಪಡಿತರಗಳನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಒ ಟಿ ಪಿ ಏನಪ್ಪ ಅಂತಂದ್ರೆ ಒಳ್ಳೇದಾಗಿತ್ತು. ಬಟ್ ಈ ಒಂದು ನಿರ್ಧಾರ ಏನಾಗ್ತೈತೋ ನೋಡೋಣ. ಇನ್ನು ನೆಕ್ಸ್ಟು ಈ ರೀತಿ ಒ ಟಿ ಪಿ ಸೌಲಭ್ಯ ಬಂದಾಗಿದ್ದರಿಂದ ಸಾಕಷ್ಟು ತೊಂದರೆಗಳು ಎಲ್ಲ ಕುಟುಂಬಗಳಿಗೆ ಆಗ್ತಾ ಇದ್ದಾವೆ. ಯಾಕಂದರೆ ಎಲ್ಲರೂ ಕುಟುಂಬಗಳು ಒಂದೇ ಕಡೆ ನೆಲೆಸಿರುವುದಿಲ್ಲ. ಸೊ ಅದಕ್ಕಾಗಿ ಬೇರೆ ಬೇರೆ ಕಡೆ ಇರೋದ್ರಿಂದ ಇದು ಸಹಿತ ಕೆಲವರಿಗೆ ಸಮಸ್ಯೆ ಆಗ್ ಆಗ್ತಾ ಇದೆ. ಸೊ ಅದಕ್ಕಾಗಿ ಒ ಟಿ ಪಿ ಸೌಲಭ್ಯ ಉಳಿಸಿಕೊಳ್ಳುವಂತೆ ಆಹಾರ ಸಚಿವರಿಗೆ ಮನವಿ ಮಾಡಿದ್ದೇವೆ. ಸೌಲಭ್ಯ ಸ್ಥಗಿತದಿಂದ ಮನೆ ಬಾಗಿಲಿಗೆ ಪಡಿತರ ಯೋಜನೆ ತೊಡಕಾಗುತ್ತದೆ. ಸೊ ನೋಡ್ರಿ, ಮನೆ ಬಾಗಿಲಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು ಸಹಿತ ಅದರ ಒಂದು ಕಾರ್ಯಗತ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಆದರೆ ಎಪ್ಪತ್ತು ವರ್ಷದ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಮನೆ ಬಾಗಿಲಿಗೆ ಹೋಗಿ ಪಡಿತರವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡೈತಿ. ಬಟ್ ಅದನ್ನು ಸಹಿತ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ. ಸೊ ಅದಕ್ಕಾಗಿ ಈಗ ಈಗೇನಾಗೈತಿ ಅಂತಂದ್ರೆ, ಒ ಟಿ ಪಿ ಸೌಲಭ್ಯವನ್ನು ಬಂದ್ ಮಾಡಿದ್ರಿಂದ ಇಲ್ಲೇನಾಗೈತಿ, ಗ್ರಾಹಕರಿಗೆ ಸ್ವಲ್ಪ ತೊಂದರೆ ಉಂಟಾಗೈತಿ. ಸೊ ನೋಡ್ರಿ, ಐರಿಷ್ ಯಂತ್ರ ಶೇಕಡ ಇಪ್ಪತ್ತು ದಾಟದ ಪ್ರಗತಿ. ಏನಿದು ಐರಿಷ್ ಯಂತ್ರ ಅಂತಂದ್ರೆ, ಗ್ರಾಮೀಣ ಪ್ರದೇಶದಲ್ಲಿ ಸರ್ವರ್ ಸಮಸ್ಯೆ, ಬೆರಳಚ್ಚುಗಳ ಪುನರಾವರ್ತನೆ, ಆಧಾರ್ಗೆ ಜೋಡಿಸಿದ್ದ ತಪ್ಪು ಮೊಬೈಲ್ ಸಂಖ್ಯೆಯಿಂದಾಗಿ ಒ ಟಿ ಪಿ ಪಡೆಯಲು ಪರದಾಡ ಪರದಾಟ ಮತ್ತಿತರ ಕಾರಣಗಳಿಂದ ನೈಜ ಫಲಾನುಭವಿಗಳಿಗೆ ಪಡಿತರ ನೀಡಲು ಹಲವು ನೋಡ್ರಿ ನೀಡಲು ಹಲವು ತೊಡಕುಗಳಿದ್ದವು. ನೋಡ್ರಿ, ಯಾವುದೋ ನಂಬರ್ ಕೊಟ್ಟಿರ್ತೇವೆ, ಆ ನಂಬರ್ ಸ್ವಿಚ್ ಆಫ್ ಆಗಿರ್ತೈತಿ, ಬೇರೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅದು ಸಹಿತ ಆನ್ ಆಗಿರ್ತೈತಿ, ಬಟ್ ನಮ್ಮ ತಂಬನ್ನು ತಗೋತಿರೋದಿಲ್ಲ. ಸೊ ಈ ರೀತಿ ಸಾಕಷ್ಟು ಸಮಸ್ಯೆಗಳು ಸಹಿತ ಪಡಿತರವನ್ನು ತೆಗೆದುಕೊಳ್ಬೇಕಾದ್ರೆ ನಾವು ಅನುಭವಿಸಿದೆ. ಕಳೆದ ವರ್ಷ ಒ ಟಿ ಪಿ ದೊರೆಯದೆ ರಾಜ್ಯದಲ್ಲಿ ಪ್ರತಿ ತಿಂಗಳು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಗ್ರಾಹಕರಿಗೆ ಪಡಿತರ ವಿತರಣೆಯಲ್ಲಿ ವ್ಯತ್ಯಾಸ ಆಗಿರ್ತಕ್ಕಂಥದ್ದು. ನೋಡ್ರಿ, ಏಪ್ರಿಲ್ನಿಂದ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಈ ಸಮಸ್ಯೆ ಇತ್ತು. ಅದಕ್ಕಾಗಿ ಇದೇ ಏಪ್ರಿಲ್ನಿಂದ ಮೊನ್ನೆ ಏಪ್ರಿಲ್ ತಿಂಗಳಿನಿಂದ ಅತ್ಯಾಧುನಿಕ ಐರಿಸ್ ಸ್ಕ್ಯಾನ್ ಸಾಧನಗಳ ಅಳವಡಿಕೆ ಕಡ್ಡಾಯಗೊಳಿಸಲಾಗಿತ್ತು. ಆದರೆ ಇದುವರೆಗೂ ಸಾಧನ ಅಳವಡಿಸಿಕೊಂಡ ಪಡಿತರ ವಿತರಣಾ ಕೇಂದ್ರಗಳ ಸಂಖ್ಯೆ ಶೇಕಡ ಇಪ್ಪತ್ತರಷ್ಟು ದಾಟಿಲ್ಲ. ಹಾಗಾದ್ರೆ ಈ ಒಂದು ಸಮಸ್ಯೆಯನ್ನು ಹೋಗಲಾಡಿಸಲಿಕ್ಕೆ ಈ ಒಂದು ಐರಿಸ್ ಯಂತ್ರವನ್ನು ಅಳವಡಿಸಿದ್ರೂ ಸಹಿತ ಶೇಕಡ ಇಪ್ಪತ್ತರಷ್ಟು ಪಡಿತರ ಕೇಂದ್ರಗಳು ಇದರ ಒಂದು ಫಾಲೋ ಅಪ್ ಮಾಡ್ಕೊಂಡು ಬಂದೈತಿ. ಇನ್ನು ಉಳಿದಿರ್ತಕ್ಕಂಥವ್ರು ಇಲ್ಲಿ ಮಾಡಿಲ್ಲ. ಸೊ ಅದಕ್ಕಾಗಿ ಟೋಟಲ್ ಆಗಿ ಒಂದು ಪಡಿತರ ಸೌಲಭ್ಯ ಸರಿಯಾಗಿ ಫಲಾನುಭವಿಗಳಿಗೆ ಮುಟ್ಲಿಕ್ಕೆ ಸಾಕಷ್ಟು ಏನಪ್ಪಾ ಅಂದ್ರೆ ತೊಡಕುಗಳು ಉಂಟಾಗ್ತದವು. ಸೊ ಅದಕ್ಕಾಗಿ ನೈಜ ಫಲಾನುಭವಿಗಳು ಮಾತ್ರ ಇಲ್ಲಿ ಪಡಿತರ ಅಂಗಡಿಗೆ ಬಂದು ರೇಷನನ್ನು ಒಯ್ತಕ್ಕಂಥದ್ದು. ಇಲ್ಲ ಅಂತಂದ್ರೆ ಒ ಟಿ ಪಿ ಮೂಲಕನೂ ಸಹಿತ ಮಧ್ಯವರ್ತಿಗಳು ತಮ್ಮ ಒಂದು ಕೈಯನ್ನು ಕೈ ಚಳಕವನ್ನು ತೋರಿಸ್ತಕ್ಕಂಥದ್ದು ಇರೋದ್ರಿಂದ ಇಲ್ಲಿ ಪಡಿತರ ಸೌಲಭ್ಯದಲ್ಲಿ ಒ ಟಿ ಪಿ ಸೌಲಭ್ಯವನ್ನು ಬಂದ್ ಮಾಡಿರ್ತಕ್ಕಂಥದ್ದು. ಸೊ ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ನಿಮ್ಗೆ ಯಾವ ರೀತಿ ಒ ಟಿ ಪಿ ಇದ್ರೆ ಚಲೋನೋ, ಒ ಟಿ ಪಿ ಇಲ್ಲದೇ ಇದ್ರೂ ಚಲೋನೋ ಅಂತಕ್ಕಂಥದ್ದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕ್ರಿ. ಸೊ ಸರ್ವೆ ಮೂಲಕ ಮತ್ತೇನು ಮಾಡ್ತಾರೆ, ಈ ಪ್ರೊಸೆಸನ್ನು ಕಂಟಿನ್ಯೂ ಮಾಡ್ಬೋದು, ಇಲ್ಲ ಅಂತಂದ್ರೆ ಇದನ್ನು ಡಿಸ್ಕಂಟಿನ್ಯೂ ಮಾಡಿ ಯಥಾವತ್ತಾಗಿ ನಾವು ರೇಷನ್ ಕಾರ್ಡನ್ನು ತೊಗೊಂಡೋಗಿ ಅಲ್ಲಿ ನಮ್ಮ ಒಂದು ನೇಮನ್ನು ಎಂಟ್ರಿ ಮಾಡಿ ಸೈನ್ ಮಾಡಿ ಪಡಿತರವನ್ನು ತೆಗೆದುಕೊಂಡು ಬರ್ತಕ್ಕಂಥ ಮೊದಲಿತ್ತಲ್ಲ ವ್ಯವಸ್ಥೆ, ಆ ವ್ಯವಸ್ಥೆನೂ ಸಹಿತ ಬರ್ಬೋದು. ಸೊ ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಸೊ ಅಲ್ಲಿವರೆಗೂ ನಮಸ್ತೆ.